ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಮುಂಬೈನಿಂದ ಮಂಗಳೂರು ಕಡೆಗೆ ಬಸ್ಸಿನಲ್ಲಿ ಪ್ರಯಾಣಿಸುವ ಜನರಿಗೆ ಇದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಎಸ್ ವೀಕ್ಷಕರೇ, ಇದೀಗ ಸರ್ಕಾರದಿಂದ ಒಂದು ಹೊಸ ಜಾರಿಗೆ ಬಂದಿದೆ. ದೂರದ ಪ್ರಯಾಣ ಮಾಡುವಾಗ ಇನ್ನು ಮುಂದೆ ಯಾರಿಗೂ ಕೂಡ ಪ್ರಕೃತಿ ಕರೆ ಅಂದರೆ ಟಾಯ್ಲೆಟ್ ಬಂದರೆ ಡ್ರೈವರ್ಗಳಿಗಾಗಿ ಗಾಡಿ ನಿಲ್ಲಿಸಿ ಎಂದು ಹೇಳುವುದು ಅಗತ್ಯವಿಲ್ಲ. ಯಾಕಂದರೆ ಪ್ರಯಾಣಿಕರು ಸ್ವಲ್ಪ ಬಸ್ಸು ನಿಲ್ಲಿಸಿ ಅಂತ ಹೇಳಿದರೆ ಒಂದು ಗಂಟೆ ಮೇಲೆ ಚಹಾ ಅಥವಾ ಊಟಕ್ಕೆ ನಿಲ್ಲುತ್ತದೆ. ಆಗ ಮಾಡಿ ಈಗ ಹೇಳುವುದು ಸರಿ ಅನಿಸುವುದಿಲ್ಲ. ಇನ್ನು ಮುಂದೆ ಇಂತಹ ಕಿರಿಕಿರಿ ಕೂಡ ಇರುವುದಿಲ್ಲ. ಯಾಕಂದರೆ K S R T C ದೂರದ ಪ್ರಯಾಣಕ್ಕಾಗಿ ನಿಮಗಾಗಿ ಸರ್ಕಾರ ಒಂದು ಹೊಸ ಐರಾವತ ಬಸ್ ಮಾದರಿಯ ಒಳಗೆ ಶೌಚಾಲಯ ಇರುವ ಒಂದು ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಬಸ್ಸಿನಲ್ಲಿ ಹೊಸ ವ್ಯವಸ್ಥೆ ಇದ್ದು ಎಲ್ಲ ಇದರಲ್ಲಿಯೇ ಮಾಡಬಹುದು. ಈ ಬಸ್ಸಿನ ವ್ಯವಸ್ಥೆ ಈಗ ಜಾರಿಯಾಗಿದ್ದು ಇನ್ನು ಮುಂದೆ ಎಲ್ಲ ಕಡೆ ಇಂತಹ ಬಸ್ಸುಗಳು ಹರಿದಾಡಲಿವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಇಂತಹ ಈ ಜಾರಿಗೆ ವ್ಯವಸ್ಥೆಯನ್ನು ಜಾರಿಗೆ ತಂದ ಸಾರಿಗೆ ಸಚಿವರಾಗಿ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಕೂಡಲೇ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.